ಗುರು ವಾ ಗುರು ವಾ, ನಿನ್ ಪ್ರಯತ್ನಕ್ಕೆ ಸೋಲೇ ಇಲ್ಲ ಗುರು. ಗುರು ಅಂದ್ರೆ ಗುರು, ಗುಗ್ಗುರು, ಗುಗ್ಗುರುಗೆ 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 ಗುಗ್ಗುರುಗೆ.
ಹೇ, ಇಳಿಸ್ರೋ ಇಳಿಸ್ರೋ, ಅಲ್ಲಿ ನೋಡು.
ಯಾಕ್ ಗುರು? ಗುರು, ನಮ್ಮ ಮಾವನ್ ಮಾತಂದ್ರೆ ಮುಂಗಾರ್ ಸಿಡಿಲು ಹೊಡೆದಂಗೆ. ಏನ್ ಅನ್ಕೊಂಡಿದ್ದಾಳೆ ಅವ್ರನ್ನ? ನಮ್ ವಂಶ ರಾಜ್ ಬಹದ್ದೂರ್ ವಂಶ ಗುರು. ಇನ್ಮೇಲ್ ನೋಡು ಗುರು ಮಜಾ. ಅಲ್ಲ, ಒಬ್ಬ ಮುದುಕನೇ ಈ ಹುಡುಗಿನ ಒಪ್ಲಿಲ್ಲ ಅಂದ್ಮೇಲೆ ಇನ್ಯಾವ ನನ್ ಮಗ ಮದುವೆ ಮಾಡ್ಕೊಳಕ್ ಮುಂದೆ ಬರ್ತಾನೆ? ಇನ್ಮೇಲೆ ಇವಳಿಗೆ ನಾನೇ ಗತಿ. ಮದುವೆ ಆದ್ರೆ ನನ್ನೇ ಆಗ್ಬೇಕು, ಇಲ್ಲ ಅಂದ್ರೆ ಜೀವನ ಪೂರ್ತಿ ಕುಮಾರಿಯಾಗಿ ಮನೇಲೆ ಬಿದ್ದಿರ್ಬೇಕು.
ಏಯ್ ಬೂಸಿ ರಾಜ, ಧೈರ್ಯ ಇದ್ರೆ ನನ್ನ ಹತ್ರ ಮಾತಾಡು, ಬೇರೆಯವ್ರ ಹತ್ರ ಏನೋ ಬೊಗಳ್ತೀಯಾ? ಮೊದ್ಲು ನಿನ್ ಮದ್ವೆ ಬಗ್ಗೆ ಯೋಚನೆ ಮಾಡು. ನಾನ್ ಹೂ ಅಂದ್ರೆ ಸಾಕು, ನನ್ ಮದ್ವೆ ಆಗಕ್ಕೆ ಸಾವಿರಾರು ಜನ ಗಂಡಸರು ಕ್ಯೂನಲ್ಲಿ ನಿಲ್ತಾರೆ.
ಏನ್ ದೊಡ್ಡ ರಾವ್ ಬಹದ್ದೂರ್ ವಂಶದವನವನು. ನಾವೇನ್ ಅವ್ನ ಮನೆ ಬಾಗ್ಲಿಗೆ ಹೋಗಿದ್ವಾ ನಮ್ಮ ಹುಡುಗಿನ ಮದ್ವೆ ಆಗು ಅಂತ? ಅವನ್ ತಾನೇ ಹೇಳ್ ಕಳ್ಸಿದ್ದು. ಅದು ಅಲ್ದೆ ನಮ್ಮ ಮಗಳ ತರ ಮುದ್ದಾದ ಹುಡುಗಿ ಅವನ್ಗೆಲ್ ಸಿಕ್ಬೇಕು?
ಏನಾಯ್ತು ಮಮ್ಮಿ?
ಅಯ್ಯೋ, ಆ ಬಹದ್ದೂರ ಅವ್ನ ನಿರ್ಧಾರನ ಬದಲಾಯಿಸ್ಕೊಂಡಿದಾನಂತೆ. ಒಳ್ಳೇದೇ ಆಯ್ತು ಬಿಡು.
ಅಮ್ಮ ಶ್ರೀಮತಿಯವರೇ, ಮದುವೆ ಅನ್ನೋದು ಋಣಾನುಬಂಧ ಇದ್ರೆ ಮಾತ್ರ ಆಗತ್ತೆ. ಹೋಗ್ಲಿ ಬಿಡಿ, ಆಗುವುದೆಲ್ಲ ಒಳ್ಳೇದಕ್ಕೆ. ರಾಯರೇ, ನಿಮ್ಮ ಮಗಳಿಗೆ ಒಂದು ವರ ನಾನೇ ಹುಡುಕ್ತೇನೆ, ನೀವೇನ್ ಚಿಂತೆ ಮಾಡಬೇಡಿ.
ರೀ ಸ್ವಾಮಿ, ನೀವ್ ನನಗ್ ಗಂಡ್ ಹುಡ್ಕೋದು ಬೇಡ, ನನಗ್ ಮದ್ವೆ ಮಾಡ್ಸೋದು ಬೇಡ. ನಡೀರಿ ಇಲ್ಲಿಂದ.
ಅಯ್ಯೋ ಅಲ್ಲಮ್ಮ,
ಏನಮ್ಮ ಇದು ಇಂದು?
ಡ್ಯಾಡಿ, ನೀವು ಮಧ್ಯದಲ್ಲಿ ಮಾತಾಡ್ಬೇಡಿ, ನಡೀರಿ.
ಅಲ್ಲ ಇರಮ್ಮ, ನನ್ನ ಮಾತು ಅಲ್ಲ, ಸ್ವಲ್ಪ
ನಿಮ್ಗೆ ಹೇಳ್ತಿರೋದು, ನಡೀರಿ.
ಅಯ್ಯೋ, ನೀವು ಸುಮ್ಮನೆ ಇರ್ರಿ.
ಅಲ್ಲಮ್ಮ.
ನಡೀರಿ ನೀವು, ನಡೀರಿ ಮೊದ್ಲು, ನಡೀರಿ.
ವೆಂಕಟರಮಣ ಗೋವಿಂದ.
ಮಾಸ್ಟರ್,
ಅಮ್ಮಂಗೋ ವಣಕಂ, ನಾ ಊರಿಗೆ ಪೋರೆ.
ಮಾಸ್ಟರ್, ನಿಮಗ್ 100 ವರ್ಷ ಆಯ್ಸು. ನಾನ್ ನಿಮ್ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ. ಬನ್ನಿ ನೀವು.
ಅಯ್ಯೋ, ನನ್ನ ಬಗ್ಗೆ ಮಾತಾಡಕ್ಕೆ ಏನಿದೆ? ನಾ ಈ ಪಟ್ಟಣ ಬಿಟ್ಟು ಊರಿಗೆ ಪೋರೆ. ಪಟ್ಟಣದ ನೀರು ನನಗೆ ಪುಡಿಕಿಲ್ಲ.
ಮಾಸ್ಟರ್, ಏನ್ ಮಾತಾಡ್ತಿದ್ದೀರಾ ನೀವು? ಈಗ ನಿಮ್ ಅವಶ್ಯಕತೆ ನನಗಿದೆ, ಮೊದ್ಲು ಬನ್ನಿ ನೀವು.
ಅಯ್ಯೋ, ನನ್ನ ಅವಶ್ಯಕತೆ ಹಿಂಗೆ ಎನ್ನ ಇರ್ಕಮ್ಮ?
ಮೊದ್ಲು ಬನ್ನಿ ನೀವು, ಕೂತ್ಕೊಳ್ಳಿ, ನಾನು ಹೇಳ್ತೀನಿ, ಕೂತ್ಕೊಳ್ಳಿ. ಮಮ್ಮಿ, ನಾನು ಹೇಳಿದ್ನಲ್ಲ, ಅವರೇ ಇವರು.
ಇಂದು?
ಡ್ಯಾಡಿ, ನಾನು ಅವ್ರನ್ನ ಇಷ್ಟಪಟ್ಟಿದ್ದೀನಿ. ನನ್ನ ತೀರ್ಮಾನ ಅದೇ, ನಿಮ್ಮ ಆಶೀರ್ವಾದ ಬೇಕು ಅಷ್ಟೇ.
ಹೌದು ರೀ, ಈ ವಿಷಯದ ಬಗ್ಗೆ ಇಂದು ನನ್ಗೆ ಅವತ್ತೇ ಹೇಳಿದ್ಲು. ನೋಡಿಂದು, ನಿನ್ ಸಂತೋಷನೇ ನಮ್ ಸಂತೋಷ.
ಮಮ್ಮಿ,
ಸರಿ ಬಿಡಮ್ಮ, ಯಾವಾಗ ಏನೇನಾಗ್ಬೇಕೋ ಆವಾಗ ಅದೇ ಆಗುತ್ತೆ.
ಇದೇನು ಸ್ವಾಮಿ ಆಗುತ್ತೆ ಹೋಗುತ್ತೆ ಅಂತಿದ್ದೀರಾ? ಇದೇನು ಕೋರ್ಟ್ ಕೇಸ?
ಮೊದ್ಲು ನೀವು ನನ್ ಜೊತೆ ಮೇಲ್ ಬನ್ನಿ, ನಾನು ಹೇಳ್ತೀನಿ ಬನ್ನಿ.
ಅಯ್ಯೋ, ಅದೇನು ಹೇಳ್ಬೇಕೋ ಇಲ್ಲೇ ಸೊಲ್ಲುಂಗ.
ಮೊದ್ಲು ನೀವು ಮೇಲ್ ಬನ್ನಿ, ಬನ್ನಿ.
ಅಯ್ಯೋ ಕಡವುಳೆ.
ನಾನು ಹೇಳೋದನ್ನು ಚೆನ್ನಾಗಿ ಕೇಳು ಬಾಲು. ಹಣೆಯಲ್ಲಿ ಬರೆದಿದ್ದನ್ನ ಯಾರೂ ಅಳಿಸೋಕ್ಕಾಗೋದಿಲ್ಲ. ಯೋಗಿ ಪಡೆದದ್ದು ಯೋಗಿಗೆ, ಜೋಗಿ ಪಡೆದದ್ದು ಜೋಗಿಗೆ. ನೀನೇ ರಾಮ, ಆ ಇಂದುನೇ ಸೀತೆ.
ಮಾಸ್ಟರ್ಜಿ ಬನ್ನಿ ಬನ್ನಿ, ನಿಧಾನ.
ಅಯ್ಯೋ ಗುರು, ಇದೇನ್ ಗುರು ಜೋಗಿ ವೇಷದಲ್ಲಿ ರಾವಣ ಬರ್ತಾ ಇದ್ದಾನೆ?
ಅಮ್ಮ ದೇವಿ, ಇದು ರೊಂಬ ಭಾರ, ನನಗೆ ಕಷ್ಟ ಆಗುತ್ತೆ. ಅದು ಏನು ಹೇಳ್ಬೇಕೋ ಶೀಘ್ರ ಹೇಳಿಬಿಡಿ.
ಮಾಸ್ಟರ್ಜಿ, ಇನ್ ಮುಂದೆ ನೀವ್ ಎಲ್ಲೂ ಹೋಗ್ಬೇಕಾಗಿಲ್ಲ. ಅಕಸ್ಮಾತ್ ಹೋಗೋ ಪರಿಸ್ಥಿತಿ ಬಂದ್ರು ನಾವಿಬ್ರು ಜೊತೆಲೇ ಹೋಗೋಣ.
ಅಯ್ಯೋ, ಯಾಕದು?
ಯಾಕೆಂದ್ರೆ ನೀವು ಬರೀ ನನ್ ಡಾನ್ಸ್ ಮಾಸ್ಟರ್ ಅಲ್ಲ, ನನ್ ಯಜಮಾನ್ರು.
ಅಯ್ಯೋ ದೇವಿ, ನಾ ಯಜಮಾನ ಕಡಿಯಾದ ಕೆಲಸಗಾರ.
ಮಾಸ್ಟರ್ಜಿ, ನಾನ್ ಹೇಳಿದ್ ನಿಮ್ಗೆ ಅರ್ಥ ಆಗಿಲ್ಲ ಅನ್ಸತ್ತೆ. ನಾಳೆ ನಮ್ಮಿಬ್ರು ಮದ್ವೆ.
ಯಪ್ಪ ಮುರುಗ, ನನಗೆ ನಿಮ್ಮ ಜೊತೆ ಮದುವೆಯ?
ಹೌದು ಮಾಸ್ಟರ್ಜಿ, ನಾನ್ ಹೇಳ್ತಾ ಇರೋದ್ ನಿಜ. ನಾಳೆನೇ ನಮ್ಮಿಬ್ರು ಮದ್ವೆ.
ಅಯ್ಯೋ ಅಯ್ಯೋ, ಇಷ್ಟು ದಿವಸದಿಂದ ನಾನು ಅಪ್ಲೈ ಮಾಡಿ ಮಾಡಿ ರಿಪ್ಲೈಯೇ ಇಲ್ಲದೆ ಸುಸ್ತಾಗ್ಬಿಟ್ಟಿದ್ದೆ. ಇವತ್ತು ಅಪ್ಲೈಯೇ ಮಾಡಿದೆ, ಗುಡ್ ರಿಪ್ಲೈ ಕೊಡ್ದುಟ್ಟು.
ಪ್ರೀತಿ ಪ್ರೇಮದ ವಿಷಯದಲ್ಲಿ ಹೀಗಾಗತ್ತೆ, ಅನ್ಕೊಳ್ಳೋದೇ ಒಂದು, ಆಗೋದೇ ಮತ್ತೊಂದು.
ಅಯ್ಯೋ ದೇವಿ, ಸ್ವಲ್ಪ ಮೆಲ್ಲಗೆ ಸೊಲ್ಲಂಗೋ, ಎದರ ಪಾರ್ಟಿಗೂ ಗೊತ್ತಾದ್ರೆ ವ್ಯವಹಾರ ಕೆಟ್ಟೋಗ್ತದೆ.
ಭಾವಿ ಪತಿರಾಯ್ರೆ, ವಿರೋಧಿ ಪಾರ್ಟಿಯವ್ರು ಕೇಳಿಸ್ಕೊಂಡು ಅವ್ರ ಹೊಟ್ಟೆ ಉರಿಲಿ ಅಂತಾನೆ.
ಅಮ್ಮ
ಹ್ಮ್
ಮೊದಲೇ ಸೊಲ್ಲ ಕೂಡದ ಹೇಳು ನಾ ನಡಿ.
ಹ್ಮ್
ಏ ಹಂಗೆ ಇಲ್ಲ, ನಾನಿನ್ನ ಮರೆಯಲಾರೆ ಮಾರಿ ಪುಡಿ.
ಹ್ಮ್
ರೇ ಬಾಲು,
ಏನೋ ಕೀಲ್ಗೊಂಬೆ,
ಡೇ ಫಿಕ್ಸ್ ಆಗೋಯ್ತುಡಾ.
ಹ್ಮ್
ಏನ್ ಫಿಕ್ಸ್ ಆಯ್ತು ಬೋಳ್ತಲೆ?
ಬೋರ್ಡ್ತಲೆ ಅಲ್ವೋ, ನಂದು ಇಂದುದು ಮದ್ವೆ ಫಿಕ್ಸ್ ಆಯ್ತು, ನೀನು ಮನೆಯಲ್ಲೇ ಫಿಕ್ಸ್ ಆಗಿಬಿಟ್ಟೆ.
ಓಯ್, ಬೂಸಿ ಹಾಕ್ಬಿಟ್ಟಿಯೋ ಗೂಬೆ.
ಬೂಸಿ ಬಿಡ್ತಿಲ್ವೋ ದ್ರಾವೆ, ನಮ್ಮ ಮದುವೆಗೆ ನೀನು ಬರಬೇಕು, ನೋಡ್ಬೇಕು, ಹಾಡ್ಬೇಕು, ಮಕ್ಕಳ ಮಾರಿ ಅಂತ ಅಳೆಣ್ಣು.
ಅಯ್ಯಯ್ಯೋ ಇಂದು, ಆ ಬೋಳ್ತಲೆ ಹೇಳ್ತಿರೋ ನಿಜನಾ?
ಹೌದು ರೀ, ನೀವು ಬನ್ನಿ, ನಿಮ್ ಕಡೆಯವ್ರನ್ನು ಕರ್ಕೊಂಬನ್ನಿ. ನಿಮ್ಗೋಸ್ಕರ ಸ್ವೀಟು ಸೀಟು ಎರಡು ರಿಸರ್ವ್ ಆಗಿರತ್ತೆ ಅಲ್ವಾ ಡಾರ್ಲಿಂಗ್?
ಇಂದ
ಮಾಸ್ಟರ್, ಮಾಸ್ಟರ್,
ಇಂದ ಇಂದ
I love you master.
Love you ಇಂದ. ಅಯ್ಯೋ ಇಂದ ಇಂದ.
ಗುರುವೇ ಗುರುವೇ, ಏನಾದ್ರೂ ಮಾಡು ಗುರುವೆ, ಮದುವೆ ದಿಬ್ಣ ಬರ್ತಾ ಇದೆ ಗುರುವೆ, ನಮ್ಮ ಬಾಲಗೊಂದು ಐಡಿ ಹೇಳು ಗುರುವೆ.
ಬಾಲು.
ಏನ್ ಗುರು?
ಈಗ ನಾನು ಹೇಳಿದ ಹಾಗೆ ನೀನು ಮಾಡಬೇಕು.
ಏನ್ ಮಾಡ್ಬೇಕು?
ನೀನು ಸಾಯ್ಬೇಕು.
ಗುರು, ಆದ್ರೆ
ಸಾಯ್ಬೇಕು ಅಂದ್ರೆ ಸಾಯ್ಬೇಕಷ್ಟೇ.
ಇದೇನ್ ಗುರುವೆ ಈ ಸುಲಭವಾಗಿ ಹೇಳ್ತಾ ಇದ್ದೀರಾ?
ತಬಲಾ, ನೀನ್ ಜಾಸ್ತಿ ಮಾತಾಡ್ಬೇಡ. ಹೋಗಿ ಒಂದು ಪೆನ್ನು ಪೇಪರು ತಗೊಂಡ್ ಬಾ ಹೋಗು. ಟೋಲ್ಕು ಒಂದು ಹಗ್ಗ ತಗೊಂಬ.
ಗುರು, ಹಗ್ಗ ಯಾತಕ್ ಗುರು?
ಬಾಲುನ ನೇಣು ಹಾಕೋದಕ್ಕೆ ಹೋಗ್. ಬಾಲು, ಬಾಲು ಎದ್ದೇಳು.
ಗುರು,
ನೋಡು, ನನ್ನ ಹೆಸರು ಹೇಳು.
ಹೇಳಲ್ಲ.
ನನ್ನ ಹೆಸರು ಹೇಳು.
ಹೇಳಲ್ಲ.
ನನ್ನ ಹೆಸರು ಹೇಳ್ದೆ ಇನ್ ಯಾರ ಹೆಸರು ಹೇಳ್ತೀಯಾ?
ನಾನು ಇಂದು ಹೆಸರೇ ಹೇಳೋದು.
ಓಮ ಓಮ, ನಿಲ್ಲುಂಗ ನಿಲ್ಲುಂಗ. ಅಮ್ಮ, ನಮ್ಮ ವೇಟ್ಗೆ ಕುದುರೆ ಸುಸ್ತಾಗಿದೆ, ಕೊಂಚ ತಣ್ಣಿ ತೋರಿಸಿ ಬಿಡಿ.
ಬಾಲು, ನನ್ನ ಮೇಲೆ ನಂಬಿಕೆ ಇದೆ ತಾನೆ?
ಇಂದು, ಇಂದುಮತಿ.
ಹೂ ಆಮೇಲೆ ಕೊಡುವಂತೆ, ಅವಳಿಗೋಗಿ ಬೇಗ ರೆಡಿಯಾಗಿ ಬರಕ್ಕೆ.
ಹ್ಞೂ ಮರೆ. ಎಷ್ಟೊತ್ತಮ್ಮ ಅಲಂಕಾರ ಮಾಡೋದು? ಅಮ್ಮವ್ರು ಕರೀತಿದ್ದಾರೆ, ಬೇಗ ಕರ್ಕೊಂಡ್ ಬನ್ನಿ. ಆಯ್ತಾಯ್ತು.
ನೀವೆಲ್ಲ
ಅತ್ತೆ ಅತ್ತೆ, ಮತ್ತೆ ಬಾಲು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ.
ನಮ್ಮನ್ ಬಿಟ್ಟು ಹೋದೆಲ್ಲೋ ಬಾಲು, ಬಾಲು, ನಮ್ಮನ್ ನಿನ್ ಜೊತೆ ಕರ್ಕೊಂಡು ಹೋಗ್ಲಿಲ್ವಲ್ಲೋ ಬಾಲು, ಬಾಲು.
ಅಯ್ಯೋ ಬಾಲು, ಬಾಲು ನನ್ ಕಂದ, ಎಂತ ಕೆಲ್ಸ ಮಾಡ್ಬಿಟ್ಟಪ್ಪ. ನಿನಗೇನು ಅಂತದ್ದು ಕಷ್ಟ? ನನ್ನ ಹತ್ರ ಹೇಳ್ಬಾರ್ದಾಯ್ತಾ? ಏನಪ್ಪ ನಿನ್ ಸಮಸ್ಯೆ ಸಾಯೋ ಅಂತದ್ದು? ನಿನ್ ಸಮಸ್ಯೆ ಏನು ಅಂತ ಹೇಳಿದ್ರೆ ನಾನ್ ಸಾಲ್ವ್ ಮಾಡ್ತಿದ್ನಲ್ಲೋ. ನಿಮ್ಮ ಮಾವ ಬಂದು ಕೇಳಿದ್ರೆ ನಾನು ಏನಂತ ಉತ್ತರ ಕೊಡ್ಲಿ?
ಜೀವಕ್ಕೆ ಜೀವ ಕೊಡೋ ಜೀವದ ಗೆಳೆಯ, ಬಾಲು ನೀನಿಲ್ಲದೆ ಜಗವೇ ಪ್ರಳಯ.
ಜೀವದ ಗೆಳೆಯ, ಜಗವೇ ಪ್ರಳಯ.
ಅಯ್ಯೋ ಬಾಲು, ಬಾಲು, ನನ್ನ ಪ್ರೀತಿಯ ಬಾಲು, ನಿನ್ನ ಪ್ರೀತಿಯ ಪುಸ್ತಕದ ಎಲ್ಲಾ ಪುಟಗಳನ್ನು ಬಿಚ್ಚಿ ಬಿಚ್ಚಿ ಓದಿ ಹೇಳಿದೆ, ನಾನು ಕೇಳಿದೆ. ಆದ್ರೆ ಈ ಒಂದು ಯಕಶ್ಚಿತ್ ಹುಡುಗಿಗೋಸ್ಕರ, ಈ ವಿಶ್ವಾಸಘಾತಿ ಹೆಣ್ಣಿಗೋಸ್ಕರ ಪ್ರಾಣ ಬಿಟ್ಟಿಯಲ್ಲೋ.
ಅಯ್ಯಯ್ಯೋ, ಅಲ್ಲಿ ನೋಡಿದ್ರೆ ಮದುಮಗಳಿಗೆ ಮಂಗಳ ಆರತಿ, ಇಲ್ಲಿ ನೋಡಿದ್ರೆ ಬಾಲು ಶೋಕ್ ಕೊನೆ ಆರತಿ. ಎಂತ ವಿಚಿತ್ರ ಪ್ರಪಂಚನಯ್ಯ.
ಇಂದು, ಇಂದು, ವಿಶಾಲ್, ಇಂದು ನೋಡು ಓಡ್ತಿದ್ದಾಳೆ.
ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟೆ ಬಾಲು, ನಿನ್ನ ಬಿಟ್ಟು ನಾನ್ ಹೆಂಗ್ ಬದುಕಲಿ ಇಲ್ಲ, ನಾನು ನಿನ್ ಜೊತೆ ಬಂದ್ಬಿಡ್ತೀನಿ ಕಣ ಬಾಲು.
ಬಾಲು, ಏನಾಯ್ತು ಬಾಲುಗೆ?
ಏನಾಯ್ತು ಅಂತ ಕೇಳ್ತಿದ್ದೀಯಲ್ಲ, ನೀನೇ ಕಣ್ಣಾರೆ ನೋಡು.
ಬಾಲು, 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 ಇಂದು, ಇಂದು.
ನೋಡಿದ್ಯಮ್ಮ ಇಂದು, ನನ್ ಬಾಲು ಏನ್ ಮಾಡ್ಕೊಂಡಿದ್ದಾನೆ ಅಂತ.
ಬಾಲು, ಬಾಲು,
ಬಾಲು ಸಾಯಕ್ ಮುಂಚೆ ಏನೋ ಲೆಟರ್ ಬರ್ದಿಟ್ಟವನೇ ನೋಡುಗರು. ನೋಡು.
ಇಂದು ಇದನ್ನ ಓದಬಾರ್ದು, ಇದನ್ನ ನಿನಗೋಸ್ಕರ ಬಾಲು ಬಿಟ್ಟು ಹೋಗಿದ್ದು. ಓದು.
ನನ್ನ ಪ್ರೀತಿಯೇ ಇಂದು, ನಿಮಗೆ ಮದುವೆಯ ಶುಭಾಶಯಗಳು. ನನ್ನ ಪ್ರೀತಿ ಎಂದೆಂದಿಗೂ ಶಾಶ್ವತ, ಅದಕ್ಕಿಲ್ಲ ಸಾವು ಖಂಡಿತ. ನಾನು ನೀವು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ವಿ, ಆದ್ರೆ ನೀವು ನನ್ನ ತಿರಸ್ಕಾರ ಮಾಡಿದ್ರಿ. ಅದು ಸಾಲದು ಅಂತ ಆ ತಮಿಳ್ ಡಾನ್ಸ್ ಮಾಸ್ಟರ್ನ ಮದ್ವೆ ಆಗ್ತಿದ್ದೀರಾ. ಇದನ್ನೆಲ್ಲ ಸಹಿಸೋಕಾಗ್ದೆ, ನೋಡೋಕಾಗ್ದೆ ಕಣ್ಮುಚ್ತಾ ಇದ್ದೀನಿ. ನಿಮ್ ಸಂಸಾರ ಜೀವನ ಸುಖವಾಗಿರ್ಲಿ. ಇಂತಿ ನಿಮ್ಮ ಪ್ರೀತಿಯ ಬಾಲು. ಬಾಲು,
ನಮ್ಮ ನಿನ್ ಜೊತೆ ಕರ್ಕೊಂಡು ಹೋಗು.
ಬಾಲು, ಯಾಕೆ ಹೀಗ್ ಮಾಡ್ಕೊಂಡ್ರಿ ಬಾಲು? ನನ್ ಪ್ರೀತಿಗೋಸ್ಕರ ನೀವ್ ಪ್ರಾಣ ಕೊಡ್ತೀರಾ ಅಂತ ಗೊತ್ತಿದ್ದಿದ್ರೆ ನನ್ ಖಂಡಿತ ಈ ಮದ್ವೆಗೆ ಒಪ್ಕೋತಿರ್ಲಿಲ್ಲ ಬಾಲು. ನಿಮ್ ಸಾವಿಗೆ ನನ್ ಕಾರಣ ಆಗ್ತಿರ್ಲಿಲ್ಲ ಬಾಲು, ಆಗ್ತಿರ್ಲಿಲ್ಲ.
ಹಾಗಾದ್ರೆ ನನ್ ಬಾಲು ಸಾವಿಗೆ ನೀನ ಕಾರಣ? ನಿನ್ನ ನಾ ದೇವ್ರಿಗೆ ಕ್ಷಮಿಸಲ್ಲ, ನಿನ್ನ ನಾ ದೇವ್ರಿಗೆ ಕ್ಷಮಿಸಲ್ಲ.
ದೇವ್ರು ಕೂಡ ಕ್ಷಮಿಸಲ್ಲ, ದೇವ್ರು ಕೂಡ ನನ್ನನ್ನು ಕ್ಷಮಿಸಲ್ಲ.
ಬಾಲುನ ಮದ್ವೆ ಆಗ್ಬೇಕು ಅಂತಾನೆ ಪ್ರೀತಿಸಿದ್ದು, ಆದ್ರೆ ಕೊನೆಗಳಿಗೆ ಹೀಗಾಗೋಯ್ತು. ಬಾಲು,
ಬಾಲು,
ನನ್ ಬಿಟ್ಟು ಹೊರಟೋಗ್ಬಿಟ್ಟಿಯಲ್ಲ ಬಾಲು. ಬಾಲು, ರಾವ್ ಬಹದ್ದೂರ್ ವಂಶದಲ್ಲಿ ಹೆಣ್ಗೋಸ್ಕರ ಪ್ರಾಣ ಕಳ್ಕೊಂಡು ನೀನೊಬ್ನೇ ಬಾಲು. ನನಗಿಂತಿದ್ ಮದ್ವೆ ಹುಚ್ಚು ಬಿಡಿಸಿ ನನ್ ಕಣ್ ಸೇರ್ಸಿ ನೀನ್ ಕಣ್ ಮುಚ್ಕೊಂಡ್ಬಿಟ್ಟಲ್ಲ ಬಾಲು. ಬಾಲು,
ನಾವೇನ್ ತಪ್ಪು ಮಾಡಿದೀವಿ ಅಂತ ಬಾಲು ನಮ್ಮನ್ನ ಬಿಟ್ಟು ಹೋದ. ಬಾಲು, ನೀನಿಲ್ದೆ ನಾನು ಹೇಗಿರ್ಲಿ?
ಬಾಲು, ನಮ್ಮ ನಿನ್ ಜೊತೆ ಕರ್ಕೊಂಡು ಹೋಗ್ಲಿಲ್ವಲ್ಲೋ ಬಾಲು. ಬಾಲು,
ಬಾಲು, ಬಾಲು, ಅಯ್ಯೋ ಬಾಲು, ಅಯ್ಯೋ ಬಾಲು, ಇದೇನು ಮಾಡಿಕೊಂಡೆ ಬಾಲು? ಕಡவுளೇ, ಈ ಎಲ್ಲಾ ತಲೆ ಕೆಳಗೆ ಮಾಡಿಬಿಟ್ಟೆಯ. ಯಪ್ಪ ಮುರುಗ, ಇವನು ಪ್ರಾಣನ ಹೇಗೆ ತಗೊಂಡಿಯೋ அப்படியே ತಿರುಪಿ ಕೊಡ್ತನಪ್ಪ. ಅಮ್ಮ, ಅಮ್ಮ ಪಾರಂಗಮ್ಮ, ನಿನ್ನ ಮೇಲೆ ಎಷ್ಟು ಪ್ರೀತಿ ಮಾಡ್ತಿದ್ದ, ಪ್ರಾಣನೇ ಕೊಡ್ತಿದ್ದ. ಗೋ ಬಾಲು, ಬಾಲು, ಹೇಗಪ್ಪ ಡೇ, ನಾನು ಅಯೋಗ್ಯ ಅಂತ ನಿನ್ನೆ ನೆನೆಕಿರೆ, ಅದು ತಪ್ಪುಪ್ಪ, ಅದು ತಪ್ಪು. ನಾ ಎಪ್ಪಡಿ சொல்லுவேன் ಹೇಳೋಣ ಅಂದ್ರೆ இப்படி ಆಯ್ಪೋಚೆ, இப்படி ಆಯ್ಪೋಚೆ.
ಬಾಲು, ಬಾಲು, ಗುರು ಏನಾಯ್ತು? ಇನ್ನೂ ಸ್ವಲ್ಪ ಜೀವ ಇದೆ, ಇಂದು ಇನ್ನೂ ಸ್ವಲ್ಪ ಜೀವ ಇದೆ. ನಾನೆಲ್ಲೋ ಕೇಳಿದ್ದೆ, ಪ್ರೀತಿ ಕಲ್ಲಲ್ಲೂ ಪ್ರಾಣ ಪ್ರತಿಷ್ಠಾಪನೆ ಮಾಡುತ್ತೆ ಅಂತ. ನೀನ್ ನಿಜವಾಗ್ಲೂ ಅವನನ್ನು ಪ್ರೀತಿಸಿದ್ರೆ ದಯವಿಟ್ಟು ಒಪ್ಕೊಂಡ್ ಬಿಡಮ್ಮ. ಪ್ರೀತಿಯಿಂದ ನಿನ್ನ ಬಾಯಿಂದ ಆ ಎರಡು ಪದಗಳನ್ನು ಹೇಳಮ್ಮ, ಅವನು ಬದುಕಿದ್ರೂ ಬದುಕಬಹುದು.
ಅಪ್ಪಡಿಯ, ಅಯ್ಯೋ ಅಮ್ಮ, ಅಯ್ಯೋ, ನಿನಗೆ ಕೈ ಮುಗಿದು ಕೇಳ್ಕೊತೀನಿ, ಹೇಳ್ಬಿಡಮ್ಮ, ನೀನು ಅವನ್ನ ಪ್ರೀತಿ ಮಾಡ್ತಾ ಇದ್ದೆ ಅಂತ ಹೇಳಿಬಿಡಮ್ಮ, ಹೇಳಿಬಿಡು.
Balu, I love you Balu, I love you Balu. ನೀವಂದ್ರೆ ನಂಗೆ ಇಷ್ಟ ಬಾಲು. ನೀವ್ ನನ್ಗೋಸ್ಕರನಾರು ಬದುಕ್ಲೇಬೇಕು, ಇಲ್ಲಾಂದ್ರೆ ನಾನು ಆತ್ಮಹತ್ಯೆ ಮಾಡ್ಕೋತೀನಿ. I love you Balu, I love you Balu, I love you Balu, love you Balu, love you Balu.
Indu, Indu.
Balu.
ಅರೆ, ಇದು ಅದ್ಭುತ, ಅತ್ಯದ್ಭುತ, ಇದೇ ಚಮತ್ಕಾರ, ಇದೇ ಪವಾಡ. ಇಂದು, ಇಂದು, ಧನ್ಯೋ ಧನ್ಯೋಸ್ಮಿ. ನೀನು ಸಾಮಾನ್ಯ ಹೆಣ್ಣಲ್ಲ, ನೀನು ಕಲಿಯುಗದ ಸಾವಿತ್ರಿ. ನಿನ್ನ ಪ್ರೀತಿಯ ಕೂಗನ್ನು ಕೇಳಿ ಆ ಯಮರಾಜ ನಿನ್ನ ಪ್ರಿಯತಮನನ್ನು ವಾಪಸ್ಸು ಕೊಟ್ಟ. ತಾಯೇ, ನಿನಗೆ ದೊಡ್ಡ ನಮಸ್ಕಾರ. ನೀವಿಬ್ರು ಮಾಡಿ ಒಳ್ಳೆ ಸಂಸಾರ.
ಅಯ್ಯೋ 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 ಅಯ್ಯೋ, ಹುಡುಗಿ ಅಪ್ಪ ಅಮ್ಮ ಕೂಡ ಇಲ್ಲೇ ಇದ್ದಾರೆ. ವಾಂಗ ವಾಂಗ, ಆಶೀರ್ವಾದ ಮಾಡಿ, ಆಶೀರ್ವಾದ ಮಾಡಿ, ಕೈ ಕೊಡುಗ, ಆಶೀರ್ವಾದ ಮಾಡಿ, ಆಶೀರ್ವಾದ.
ಹಾ, ಹಾಗೆ, ಹೌದು, ಹಾಗೆ ಮಾಡಿ. ವಾ ವಾ.